ಇಬ್ಬರು ನಾಯಕ ಸಮುದಾಯದ ಕಾಂಗ್ರೆಸ್ ಶಾಸಕರಿಗೆ ಸಚಿವ ಸ್ಥಾನ ಕೊಡಬೇಕಂತೇಳಿ ಒಂದು ಬೇಡಿಕೆ ಇದೆ.
ಹಾಂ,
ಇಬ್ಬರು ನಾಯಕ ಸಮುದಾಯದ ಶಾಸಕರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಬೇಡಿಕೆ ಇದೆ.
ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ರೀಸಫಲ್ ಮಾಡುವಾಗ ಮಾಡ್ತೀವಿ.
Sir, Supreme Court Supreme Court C J ಮೇಲೆ ಸರ್,
ಆ
ಸುಪ್ರೀಂ ಕೋರ್ಟ್ ಸಿ ಜೆ ಮೇಲೆ ಶೂ ಎಸೆದಿದ್ದಾರೆ ಸರ್.
ಈಗ ಗವಾಯಿ ಅವರೇ ಕ್ಷಮಿಸ್ಬಿಟ್ಟಿದ್ದಾರೆ. ನಾನು ಆ ಶೂ ಎಸ್ತಕ್ಕಂಥ ಈ ಮನುಷ್ಯ ಇದೆಯಲ್ಲ, ಆ ಮನಸ್ಸನ್ನು ಖಂಡಿಸ್ತೇನೆ, ತೀವ್ರವಾಗಿ ಖಂಡಿಸ್ತೇನೆ.
ಮನುವಾದಿಗಳ ಪ್ರವೃತ್ತಿ.
ಅದು ಮನುವಾದಿಗಳ ಪ್ರಯತ್ನ. ಅದು ಈ ಮನುವಾದಿಗಳ ಪ್ರಯತ್ನ, ಅದಕ್ಕೆ ವಿಚಲಿತರಾಗಿಲ್ಲ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ. ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ. ಅದು ಭಾಳ ದೊಡ್ಡ ದೊಡ್ಡತನ ಅಂತಕ್ಕಂಥ ಮಾತುಗಳನ್ನು ಹೇಳಬೇಕು.
ಹಿಂದೂವಾದಿಗಳು ಏನಾದ್ರು ಕೈವಾಡ ಇರ್ಬೋದು, ಹಿಂದೂವಾದಿಗಳ ಕೈವಾಡ ಇರ್ಬೋದು ಇದರಲ್ಲಿ, ಸನಾತನವಾದಿಗಳ ಕೈವಾಡ.
ಆ ಸನಾತನವಾದಿ ಅವರು ಸನಾತನವಾದಿನೇ, ಸನಾತನವಾದಿಗಳ ಕೈವಾಡನೇ ಮನುವಾದಿಗಳ ಕೈವಾಡ.
ಸರ್, ಸಮೀಕ್ಷೆ ಸಮೀಕ್ಷೆ ಸರ್ ಸಮೀಕ್ಷೆ ಸರ್ ಸಮೀಕ್ಷೆ ಇವತ್ತು ಕೊನೆ ಆಗ್ತಾ ಇದೆ.
ಆ
ಸಮೀಕ್ಷೆ ಇವತ್ತು ಕೊನೆ ದಿನ. ಸಾಕಷ್ಟು ಕಡೆ ಇನ್ನೂ ಆಗ್ಲಿಲ್ಲ, ಇನ್ನೂ ಟೈಮ್ ಬೇಕು ಅನ್ನುವಂತ ಒತ್ತಾಯಗಳಿದಾವೆ ಸರ್. ಇದೆ.
ನೋಡ್ತೀನಿ, ನಾನು ಈಗ ಮೀಟಿಂಗ್ ಕರೆದಿದ್ದೀನಿ. ಮೀಟಿಂಗ್ ಇದಾದ ತಕ್ಷಣವೇ, ಕನಕ Valmiki Jayanthi ಆದ ತಕ್ಷಣವೇ ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ನಲ್ಲಿ ತೀರ್ಮಾನ ಮಾಡ್ತೀನಿ.
ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಒಂದಿಷ್ಟು ವಿಸ್ತರಣೆ ಆದೇಶ ಆಗಿದೆ ಸರ್.
ಆ
ವಿಸ್ತರಣೆ ಆದೇಶ ಆಗಿದೆ.
ಶಿಕ್ಷಕರಿಗೆ ವಿಸ್ತರಣೆ ಆದೇಶ ಆಗ್ಲೇ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಮಾಡ್ಬಿಟ್ಟಿದ್ದಾರೆ ಸರ್.
ನೋಡ್ ನೋಡ್ರಪ್ಪ, ಮೀಟಿಂಗ್ ಅದಕ್ಕೋಸ್ಕರ ಮೀಟಿಂಗ್ ಕರೆದಿರೋದು.